ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ವಿಡಿಯೋ ಸ್ವಲ್ಪ ಲೇಟಾಗಿ, ಸ್ವಲ್ಪ ತುಂಬಾ ಲೇಟಾಗಿ ಹಾಕ್ತಾಯಿದ್ದೀನಿ. ಊರಿಂದ ಬಂದು ತುಂಬ ದಿನನೇ ಆಯಿತು, ಆದರೆ ವಿಡಿಯೋ ಪೆಂಡಿಂಗ್ ಇತ್ತು, ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಯಿತು. ಹಾಗಾಗಿ ವಿಡಿಯೋ ಇವಾಗ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬಂದ್ವಿ, ಬಂದು ನೋಡಿದ್ರೆ ಮನೆಯಲ್ಲಿ ಬಾಗಿಲು ತೆಗೆದು ನೋಡಿದ್ರೆ ಯಪ್ಪ ಯಾಕಾದರೂ ಬಂದೀನಿ ಅನಿಸ್ಬಿಡ್ತು ನನಗಂತೂ. ಮನೆಗೆ ಎಷ್ಟು ಹೊಲಸಾಗಿತ್ತಂತೀರಾ ಮನೆ, ಹೇಳಂಗಿಲ್ಲ ಕೇಳಂಗಿಲ್ಲ, ಅಷ್ಟೊಂದು ಹೊಲಸಾಗಿತ್ತು. ಇದನ್ನೆಲ್ಲ ಮಾಡೋಕ್ಕಿಂತ ಫಸ್ಟು ನೀವೇ ಒಂದು ಕೆಲಸ ಮಾಡಬೇಕು ಫ್ರೆಂಡ್ಸ್. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ, ಬೆಲ್ ಐಕೊತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನೋಡಿರಿ ಚಪಾತಿ ಬೂರ್ ಬಂದು ಆ ಗತಿಯಾಗೈತಿ. ಎಲ್ಲೆಲ್ಲಿ ಏನೇನು ಇಟ್ಟಾರೋ ಏನೇನು ಮಾಡ್ಯಾರೋ ಒಂದು ಗೊತ್ತಾಗ್ಲಾಗೈತಿ. ಎಲ್ಲ ತೆಗಿಬೇಕು, ಎಲ್ಲ ತೊಳಿಬೇಕು. ಹೋಗೋಕ್ಕಿಂತ ಮೊದಲು ಎಲ್ಲ ಕ್ಲೀನ್ ಮಾಡಿಟ್ಟೆ ಹೋಗಿನಿ, ಬಂದ ಮೇಲೆ ನೋಡ್ತೀನಿ ಏನೂ ಮಾಡಿಲ್ಲ ಅನ್ನೋ ಥರ ಆಗ್ಬಿಟ್ಟೈತಿ ಮನೆ ಪರಿಸ್ಥಿತಿ. ಇವು ನೋಡ್ರಿ ತಾಟು ಪ್ಲೇಟು ಎಲ್ಲಿಂದ ಎಲ್ಲಿಗೆ ಜೋಡಿಸ್ಯಾರೋ, ಹಿಂಗೆ ಹೆಂಗೆ ಇಟ್ಟಾರೋ. ನಾವು ಮೊದಲ ಊರಿಗೆ ಹೋದಾಗೆಲ್ಲ ಹಿಂಗೆ ಇಟ್ಕೊತಾನೆ ಇರಲಿಲ್ಲ, ಚಂದ ಇಡ್ತಿದ್ರು. ಅದೇನೋ ಗೊತ್ತಿಲ್ಲ, ಈಗ ಮಾತ್ರ ಹೀಗೆಲ್ಲ ಕಚ್ಚಿ ಬಿಚ್ಚಿ ಎರ್ರ ಬೇರೆ ಇಟ್ಕೊಂಡಾರ. ಗ್ಯಾಸ್ ನೋಡಿದ್ರಲ್ಲ, ಗ್ಯಾಸ್ ನೋಡಿದ್ರೆ ವಾಮಿಟ್ ಬರ್ತೈತಿ, ಆದರೂ ಏನೂ ಮಾಡೋಕ್ಕಾಗಲ್ಲ. ಹೊಟ್ಟೆ ಬೇರೆ ಹಸ್ದು ಬಿಟ್ಟೈತಿ. ಅಲ್ಲಿಂದ ಬರೋಕೆ ಲೇಟ್ ಆಯಿತು, ಮನೆಗೆ ಬರೋಕ್ಕೆ 10 ಆಯಿತು ಟೈಮು. ಇನ್ನು ಉಪವಾಸ ಇರೋಕ್ಕಾಗ್ತದ್ರೆ ಒಂದು ನಿಮಿಷನೂ ಕೂತ್ಕೊಂಡಿಲ್ಲ. ಬಂದ ತಕ್ಷಣ ಮೊದಲು ಜಳಕ ಮಾಡೀನಿ. ಜಳಕ ಮಾಡಿ ಫಸ್ಟ್ ಚಹಾ ಮಾಡ್ಕೊಂಡು ಕುಡಿದು ನಾಷ್ಟ ಎಲ್ಲ ರೆಡಿ ಮಾಡಿಕೊಂಡು ನಾಷ್ಟ ಮಾಡತ್ತೀವಿ.
ಇಷ್ಟೊತ್ತ ನಿದ್ದೆ ಮಾಡಿದ್ರೆ ನಾಷ್ಟ ಮಾಡಿ ಮನ್ಕೊಂಡವರು ಈಗ ಎದ್ದೀವಿ. ಎದ್ದು 5ಕ್ಕೆ ಎದ್ದೀವಿ. ಈಗ 6 ಆಗೈತೆ ಟೈಮ. ಒಂದು ತಾಸು ಟೈಮ್ ಪಾಸ್ ಮಾಡೀವಿ, ಮಾತುಕತೆ ಆಯಿತು. ಇಷ್ಟೊತ್ತು ಕೂತ್ ಮೀಟಿಂಗ್ ಮಾಡಿದ್ವಿ. ಈ ಸದ್ದ ಕಸ ಮುಸ್ರಿ ಮಾಡ್ಕೋಬೇಕು. ನೋಡ್ರಿ ನಮ್ಮ ದಿನ ಎಲ್ಲ ಬಾಂಡೆ ಇಟ್ಕೊಂಡು ಕೂತೀನಿ. ಅಷ್ಟು ಬಾಂಡೆ ತಿಕ್ಕವದಾವು. ಬಾಂಡೆ ತಿಕ್ಕೋ ಭಾಳ ಇಲ್ಲ, ಅವು ನೋಡಿದ್ರೇನೆ ಗಾಬರಿ ಆಕತೈತಿ ಜೀವ. ಒಟ್ಟು ಜಿಡ್ಗಟ್ಟದಂಗೆ ಆಗ್ಬಿಟ್ಟವ. ಮನಿ ಮಾನಮಿಗತ್ತೆ ಮನಿ ಸ್ವಚ್ಛ ಮಾಡಿ ಇಟ್ಟು ಹೋಗಿವಿ. ಮತ್ತೆ ಬರೋದ್ರಾಗ ಹೆಂಗಿತ್ತು ಮನಿ ಹಂಗೆ ಆಗ್ಬಿಟ್ಟೈತಿ. ಮಾನಮಿಕ್ಕಿನ ಮೊದಲು ಹೆಂಗಿತ್ತು ನೋಡ್ರಿ, ಅದಕ್ಕಿಂತ ಡಬಲ್ ಹೊಲಸಾಗ್ಬಿಟ್ಟೈತಿ. ತೋರ್ಸಿನಲ್ಲಿ ಮೊದಲೇ. ಈ ಸದ್ದ ಇದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕು, ತೊಳ್ಕೊಬೇಕು. ಎಲ್ಲ ಕಡೆ ಕಿಚಿ ಪಿಚಿ ಕಿಚಿ ಪಿಚಿ ಕಿಚಿ ಪಿಚಿ ಹೇಸಿಗೆ ಬರಂಗ ಆಗ್ಬಿಟ್ಟೈತಿ. ಈ ಡಬ್ಬೆ ಕೈ ಇಡಕ್ಕಾಗವಲ್ದು, ಒಂಥರ ಜಲ್ಲಿ ಜಲ್ಲಿ ತಲಿ ಥರ ಅದು. ಈಗ ನೋಡು,
ಮತ್ ನಂಗೆ ಹೇಳ್ತಿತ್ ಬಾಂಡೆ ತೊಲಿ ಅಂತ ಯಾಕ?
ತೊಳಿಬೇಕು. ನಾವು ಹಿಂಗ್ ಹೊಲಸಿದ್ದಾಗ ಹೇಳಿನ ನೆಂದರೆ ಮಕ್ಕೊಳಕತ್ತ ಫೋನ್. ಒಂದ್ ದಿನ, 2 ದಿನ, 3 ದಿನ ಮನಿ ಬಿಟ್ಟು ಹೋದ್ರನೇ ಹೆಂಗೆಂಗೋ ಆಗಿ ಹೋಗಿರ್ತದೆ. ಇವತ್ತು ನಾಳೆ 15 ದಿನ ಆಯ್ತು ನಾವು ಮನಿ ಬಿಟ್ಟು ಹೋಗಿ. ಒಂದು ವಸ್ತು ಅಲ್ರಿ, ಈ ಸೆಲ್ಫ್ನ ಬಾಂಡೆ ಮುಟ್ಟಂಗಿಲ್ಲ. ಇವು ಎಲ್ಲ ಜಿಡ್ ಜಿಡ್ ಆಗ್ಬಿಟ್ಟವು. ಎಲ್ಲ ತೊಳಿಬೇಕು ಮತ್ತ ನಾ ಈಗ ನಾಳೆ ಮೆರವಣಿಗೆ ನಂದು ಮತ್ತೆ ತೊಳ್ಕೊಬೇಕು.
ಯಪ್ಪ, ಬಾತ್ರೂಮ್ನಾಗಂತೂ ಕಾಲು ಇಡಂಗೇ ಇಲ್ಲ. ಎಲ್ಲ ಪಾಚಿ ಕಟ್ಕೊಂಡಾಗ ಆಗ್ಬಿಟ್ಟೆ ಸುತ್ತ ಟೈಲ್ಸ್ ಎಲ್ಲ, ಮ್ಯಾಲ ಟೈಲ್ಸು, ತೆಳಗಿನ ಟೈಲ್ಸು. ಯಪ್ಪ ಅಂತ 15 ದಿನದಾಗ ಎರ್ರ ಬಿರ್ರಿ ಏನು ಮಾಡ್ತಾರ, ಹೊರಗೆ ಚಪ್ಪಲ್ ಹಾಕೊಂಡು ತಿರ್ಗ್ಯಾಡಿ ಬರ್ತಾರ, ಬಾತ್ರೂಮ್ನಾಗ ಹೋಗ್ಬಿಡ್ತಾರ. ಅದೇ ಮಣ್ಣು ಕುಂದಿರ್ತದ, ಅದು ಟೈಲ್ಸ್ ಒಂಥರ ತುತ್ತದವು. ಕುಂತು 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 ಕಲ್ಲೋಲ ಕಲ್ಲೋಲ ಆಗ್ಬಿಟ್ಟೈತಿ. ಇನ್ನು ಅದೆಲ್ಲ ಸ್ವಚ್ಛ ಮಾಡಕ್ಕೆ 2 ದಿನ ಬೇಕು.
ಬಂದ್ ಮಾಡು, ಬಂದ್ ಮಾಡುವ ಕಾಲ್ ತುರಿಸ್ಕೊಳ್ಳ.
ಕಾಲು ತುರ್ಸಾಕತ್ತೀಯ? ಕಾಲು ತುರಿಸ್ಬಾರದು ಯಪ್ಪ. ಹೆಣ್ಮಕ್ಳ ಜೀವನ ಮನ್ಯಾಗಿದ್ರೂ ಸುಖ ಇಲ್ಲ, ಮನೆ ಬಿಟ್ಟು ಹೋದ್ರೂ ಸುಖ ಇಲ್ಲ. ಮನೆ ಬಿಟ್ಟು ಹೋಗಿ ಮನೆಗೆ ಬಂದ ಮೇಲೆ ಮತ್ತೆ ಈ ಹಣಿ ಬಾರ. ಎಲ್ಲ ಹೆಣ್ಮಕ್ಳ ಹಣೆ ಬಾರ ಇದೆ ಇಷ್ಟೇ ಕತಿ. ಇಲ್ಲಿ ಸ್ವಚ್ಛ ಮಾಡಿ ಅಲ್ಲಿ ಹೋಗಿ ಅಲ್ಲಿ 3 ದಿನ ಸ್ವಚ್ಛ ಮಾಡಿ ಇಲ್ಲಿಗೆ ಬಂದ್ರೆ ಮತ್ತೆ ಇಲ್ಲಿ ಅದೇ ಹಣೆ ಬಾರ, ಮತ್ತೆ ಸ್ವಚ್ಛ ಮಾಡು. ಏನೋ ಹೇಳ್ದಲ್ಲ ಕಾವೇರಿ, ಸೊಚ್ಚಿ ಸೊಚ್ಚಿ ಎತ್ತಿನಂತಾಗೆ ಸೊಚ್ಚಿ. ನನ್ನ ಮಗಳು ಒಬ್ಬ ಪಾಠ ಕಲ್ಸ್ಕೊಚ್ಚಾಳ ನನಗೆ. ಸೊಚ್ಚಿ ಏನ್ ಸ್ವಚ್ಛ ಸೊಚ್ಚಿ
ಸ್ವಚ್ಛ ಸ್ವಚ್ಛ
ಸೊಚ್ಚಿ ಸೊಚ್ಚಿ ಚೊಚ್ಚಿ ಅಲ್ಲ ಸೊಚ್ಚಿ.
ಮಮ್ಮಿ, ಸ್ವಚ್ಛ.
ಸ್ವಚ್ಛ.
ಅದೇನೋ ಚೊಚ್ಚಿ ಚೊಚ್ಚಿ ಅದು ಬರ್ತದ ನನಗೆ. ಕಾವೇರಿ ಬೈತಾ ಸ್ವಚ್ಛ ಅನ್ನ, ನನಗೆ ಚೊಚ್ಚಿ ಬರ್ತದ. ಲಿಕ್ವಿಡ್ ಹಾಕಿ ಗರ್ರಿ ಬಿರ್ರಿ ಫಸ್ಟ್ ಗ್ಯಾಸ್ ಕಟ್ಟಿ ಬಾಂಡೆ ಎಲ್ಲ ತೊಳೆದು ಇವತ್ತು ಸ್ಪೆಷಲ್ ರೆಸಿಪಿ ಮಾಡತ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಅಲ್ಲಿವರೆಗೂ ತಗೊಳ್ಳಿ ಒಂದು ಟೇಕ್ ಅ ಬ್ರೇಕ್.
ಮ್ಯಾಲ
ಇವತ್ತೇ ಆಫ್ ಮಾಡೋ ಅಣ್ಣ, ನಾಳೆ ಮಾಡೋಣ.
ಎಲ್ಲಾದ್ರೂ ಅದು.
ಅಲ್ಲಿ ಇನ್ನೊಂದರ ಕಡೆ ಇನ್ನೊಂದರ.
ನಾಷ್ಟ ಎಲ್ಲ ಮಾಡಿದ್ವಿ. ನಾಷ್ಟ ಮಾಡಿದ್ಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಹಾಳಾಗಿತ್ತು, ಅದು ಮ್ಯಾಲೆ ಸೆಲ್ಫ್ನೆಲ್ಲ ತೆಗೆದು ಅರ್ಧ ತೊಳೆದು ಜೋಡಿಸ್ಕೊಂಡೆ. ಆಮೇಲೆ ಗ್ಯಾಸ್ ಕಟ್ಟಿ ಎಲ್ಲ ತಿಕ್ಕೊಳಕತ್ತೀನಿ ರೀ. ಗ್ಯಾಸ್ ಎಷ್ಟು ತಿಕ್ಕಿದ್ರೂ ಹೋಗಲಾಗೈತಿ. ಮತ್ತು ಗ್ಯಾಸ್ ಕಟ್ಟಿ ಕೆಳಗಡೆ ಅಂತೂ ಅದು ಇದು ಎಲ್ಲ ಚೆಲ್ಲಿ ಫುಲ್ ಜಿಡ್ಡುಗಟ್ಟಿತ್ತು. ಅದು ಸೋಪ್ ಆಯಿಲ್ ಮತ್ತು ಸೋಪ್ ಹಾಕಿ ಉಜ್ಜಿದೆ. ಎಲ್ಲರ ಹೆಣ್ಮಕ್ಳ ಪರಿಸ್ಥಿತಿ ಇದೆ ಅಲ್ರಿ. ಎಲ್ಲಿಗಾದ್ರೂ ಊರಿಗೆ ಹೋಗಿ ಬಂದ ಮೇಲೆ ಈ ಕೆಲಸಗಳು ಇಷ್ಟೊಂದು ಇರ್ತಾವೆ. ಸದಾ ಮನ್ಯಾಗ ಇದು ಮಾಡ್ಕೊಂಡ್ರೆ ಏನೋ ಹೇಳ್ತಾರಲ್ಲ, ಬೇಷ್ ಅನ್ನಂಗೆ ಆಕೈತಿ. ಎಲ್ಲಿಗಾರ ಹೋಗಿ ಬಂದ್ಮೇಲೆ ಭಾಳ ತಾಪತ್ರಯ ಈ ಕೆಲಸಗಳಿವೆಲ್ಲ. ಅದಕ್ಕೆ ಎಲ್ಲಿಗೆ ಹೋಗೋಕ್ಕೂ ನನಗಂತೂ ಮನಸ್ಸೇ ಬರಲ್ಲ. ಈ ಥರ ಆತೈತೆ ನೋಡ್ರಿ. ಇವ್ರಿಗಿನ್ನ ಹಾಸ್ಟೆಲ್ಗೆಲ್ಲ ಹೋಗ್ತಾರೆ, ಇವರಿಗೆಲ್ಲ ರೆಡಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಐತ್ರಿ.
ನೋಡ್ರಿ, ಊರಿಂದ ತಗೊಂಬಂದಿರುವ ಕಾರ್ಚಿಕಾಯಿ ಮತ್ತ ಚಕ್ಲಿ
ವರ್ಸಸ್ ಚಕ್ಲಿ.
ಏನೋ ವರ್ಸಸ್ ಚಕ್ಲಿ ಐತ್ ನೋಡ್ರಿ. ಚಕ್ಲಿ ಮಾಡ್ಕೊಂಡು ಕಾರ್ಚಿಕಾಯಿ ಮಾಡ್ಕೊಂಡ್ ಬಂದೀವಿ.
ಕಟ್ ಕಟ್ ಕರು.
ಒಂದ್ 20 ಸೇರ್ ಆಗಷ್ಟು ಜೋಳದ ಹಿಟ್ಟು ತಂದೀವಿ. ನಾವೇನ್ ಮಾಡತ್ತೀವಿ, ನೀ ಏನ್ ಮಾಡತ್ತಿ? ಒಂದ್ 20 ಸೇರಾಗಟ್ಟು ಜೋಳದ ಹಿಟ್ಟ ಮತ್ತ ಒಂದ್ 2-3 ಸೇರಷ್ಟು ಸಜ್ಜಿ ಹಿಟ್ಟ. ಸಜ್ಜಿ ಹಿಟ್ಟ ಕಡ್ಬಿಗಿ, ಜೋಳದ ಹಿಟ್ಟ ರೊಟ್ಟಿ ಮಾಡಕ್ರಿ. ಒಂದೊಂದು ಒಂದೊಂದು ಅವತಾರದಾಗ ಆಗ್ಯಾವ ಕರ್ಚಿಕಾಯಿ. ಇವ್ರಿಗೆ ಕಟ್ಟಕಂತಾನೆ ಮಾಡ್ಕೊಂಬಂದೀವ್ರಿ. ಕರ್ಚಿಕಾಯಿ ಮುರ್ದಾವ
ಹಾ.
ಬಡ್ಡಾಗಿಂದು ಇದು ಯಾರು ತೆಗ್ದಾರ ಸೇವಾ ಇವು ಚಕ್ಲಿ?
ಬೇರೆ ಏನೂ ತರಕಾಗಿಲ್ಲ ರೀ, ಟೈಮೇ ಇರಲಿಲ್ಲ ಅಲ್ಲಿ. ಒಂದಿನ ಹೋದೆ, ಆರಾಮಿಲ್ದಂಗೆ ಆಯಿತು, ಕೆಲಸ ಏನೂ ಮಾಡಲಿಲ್ಲ. ಮಾರನೇ ದಿವಸ ಇದಿಷ್ಟು ಮಾಡಿಕೊಂಡು ಮತ್ತೆ ಅಲ್ಲಿ ಅವ್ರ ಬಲ್ಲಿ ಬಂದು ಅವ್ರು ಹುಣ್ಣಿಮೆ ಮಾಡಿ ಒಂದು ದಿವಸ ಅಲ್ಲೆಲ್ಲ ಚಿಕ್ಕಪ್ಪದೇರು ಕಾಕಾದೇರು ಇದ್ರಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಷ್ಟರಲ್ಲೇ ಅವತ್ತಿನ ದಿನನೇ ಕಳೆದೋಯ್ತು. ಹಾಗಾಗಿ ಬೇರೆ ಏನೂ ಕೆಲಸ ಮಾಡೋಕ್ಕಾಗಿಲ್ಲ, ಇಷ್ಟೇ ಮಾಡ್ಕೊಂಡು ಬಂದಿರೋದು. ಓಕೆ, ಇವಾಗ ಏನೋ ಒಂದು ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೇನಂತ ತೋರಿಸ್ತೀನಿ ಬರ್ರಿ. ಖರ್ಚ ಮಣಿತು ಲೈಟ್
ದೀಪ ಹಚ್ಚಿ ಲೈಕ್ ಅಂತ ಕೊಟ್ಬಿಡ್ರಿ ಯಾಕೆ?
ನೀವು ಹಚ್ಚ್ರಿ.
ದೀಪ ಎಲ್ಲ ನಿಮಗೆ ಬಿಟ್ಬಿಟ್ಟಿವಿ. ದೇವರು ದೀಪ ನಿಮ್ಗೆ, ಮಾಡೋದು ತಿನ್ನೋದು ನಮಗೆ. ನೋಡ್ರಿ ಇಲ್ಲಿ ಇವತ್ತ ತರಕಾರಿ ಬಂತು, ಮುಂಜಾನೆಯಿಂದ ಏನೂ ಇದ್ದಿದ್ದಿಲ್ಲ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಬೇಲ್ಪುರಿ ಮಾಡೋಕೆ ರೆಡಿ ಮಾಡೀವಿ. ಬೇಲ್ಪುರಿ ಮಾಡ್ತೀವಿ, ಭಾಳ ದಿನ ಆಯಿತು ತಿಂದಿಲ್ಲ ಬೇಲ್ಪುರಿ. ಇನ್ನು ನಾಳೆಗೆ ಇವರು ಹೋಗ್ತಾರ. ಎಷ್ಟು ದಿನ ಅಲ್ಲಿ ರೊಟ್ಟಿ ಪಲ್ಯ ಊಟ ಮಾಡಿವಲ್ಲ, ಇದು ಬೆಂಗಳೂರು ಊಟ, ಅದು ನಮ್ಮ ಹಳ್ಳಿ ಊಟ.
ಯಾರಿಗೆ
ನಿಮಗೆ
ಅದ್ರ ಲೈಟು ಅದೇನೋ ಆಗ್ಯದ ಅದು.
ದೇವ್ರ ಲೈಟ.
ಬಿಡು, ನಿಮ್ಮಿಬ್ಬರು ಜಗಳ ಕೇಳಿ ಕೇಳಿ ಸಾಕಾಗ್ಯದ ನನಗೆ. ಒಂದು ಬೇಲ್ಪುರಿ ಮಾಡಕ್ಕೆ ಒಂದು ನಿಪ್ಪಟ್ಟು ಪ್ಯಾಕೆಟ್ ತರ್ಸ್ಯಾಡ್ರಿ ಭಾಗ್ಯ, 80 ರೂಪಾಯಿ ಪ್ಯಾಕೆಟ್. ಹೆಂಗಂದ್ ನೋಡ್ರಿ ತೆಗ್ದು.
ಯಾವ ತಿಂತು ನೀರ್ತಾರ ಮಗ.
ಇನ್ನೊಂದ್ಸತಿ ಏನಾರ ತರಸನ್ರಿ, ಅವಾಗ ತರ್ಸ್ಕೊಡ್ತೀನಿ ನಿಮಗೆ.
ಏ ಮಗ, ಯಾವ ನೀರ್ತಾರ?
ಅವ್ರ ಅಪ್ಪ ಆಕಿನ ಮಾತು ಕೇಳ್ತಾನ ಅಂತ ಆಕಿ ಹೇಳ್ತಲ್ರಿ, ಆಕಿಗೆ ಅಟ್ ಸೊಕ್ಕು. ಈ ಥರ ಇದ್ರೊಳಗೆ ನಿಪ್ಪಟ್ಟು ಮುರಿದು ಹಾಕ್ಬೇಕು. ನನಗೆ ಯಾಕೋ ಮಂಡಾಳ ಭಾಳ ಅನ್ಸಾಕತ್ತಾವ.
ಆತವ್ರಿ.
ಏನ್ ಮಾಡಿ ತೆಗಿಲ್ಲ, ಏನ್ ಮಾಡಂತಾರ?
ತೆಗೀರಿ ಒಂದ್ ಸ್ವಲ್ಪ.
ಒಂದೇ ಮುಟ್ಟಿಗೆ.
ನಿಪ್ಪಟ್ಟು ಸಾಕಲ್ಲ, ಎದಕ್ ವಿಡಿಯೋ ಮಾಡತ್ತೀರಲ್ಲಿ?
ಅದು ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇವ್ರು ಕೇಳಿದ್ರಲ್ರಿ, ಅದ್ರ ಸಲಿಂದ ಇದನ್ನು ಮಾಡೋಣಂತ ರೆಡಿ ಮಾಡ್ಕೊಳತ್ತೀನಿ ಬೇಲ್ಪುರಿನ. ಇದಕ್ಕೆ ಸೌತೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ ಈ ರೀತಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಕೊತ್ತಂಬರಿ ಅದೆಲ್ಲ ಈ ರೀತಿ ಮನೆಯಲ್ಲೇ ಮಾಡಿ ಕೊಟ್ರೆ ಮಕ್ಕಳಿಗೆ ಭಾಳ ಚಲೋ, ಆರೋಗ್ಯಕ್ಕೂ ಒಳ್ಳೆಯದು. ರೋಡ್ ಸೈಡಲ್ಲೆಲ್ಲ ತೊಗೊಂಬಂದು ಕೊಡ್ರಿ ಅಂತ ಕೇಳ್ತಾರೋ, ಅಲ್ಲಿದೆಲ್ಲ ತೊಗೊಂಬಂದು ಕೊಟ್ರೆ ಅದು ಯಾವಾಗ ಮಾಡಿರ್ತಾರೋ, ಹೆಂಗೆ ಮಾಡಿರ್ತಾರೋ, ಯಾವ ಕೈಲಿ ಮಾಡಿರ್ತಾರೋ ಅಂತ ಗೊತ್ತಿಲ್ಲ. ಕೊಡಿಸ್ತೀವಿ ಹೊರಗೂ, ಆದ್ರೆ ತುಂಬ ಕಮ್ಮಿ ಹೊರಗೆ ಕೊಡಿಸೋದು, ಮನೆಯಲ್ಲೇ ಮಾಡೋದು ಜಾಸ್ತಿ. ಏನೇ ಇದ್ರೂ ಮನೆಯಲ್ಲೇ ಮಾಡ್ಕೋತೀವಿ ಜಾಸ್ತಿ. ಯಾವಾಗಾದ್ರೂ ಒಂದೊಂದು ಟೈಮ್ ಹೊರಗೆ ಕೊಡಿಸ್ತೀನಿ ಅಷ್ಟೇ, ಯಾವಾಗಲೂ ಹೊರಗೆ ಕೊಡಿಸ್ಬಾರ್ದು. ನೀವು ಕೂಡ ಅಷ್ಟೇ, ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲೇ ಮಾಡಿಕೊಡ್ರಿ ಮಕ್ಕಳಿಗೆ. ಜಾಸ್ತಿ ಹೊರಗಿನ ತಿನ್ಸಕ್ಕೆ ಹೋಗ್ಬೇಡ್ರಿ. ಈಗಿನ ಕಾಲಮಾನದಲ್ಲಿ ಹೆಂಗೈತೆ ಅಂತ ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಇರೋ ಬರೋ ರೋಗೆಲ್ಲ ಮನುಷ್ಯನಿಗೆ ಬರಾಕತ್ತಾವ ಈಗರೆ. ಹಾಗಾಗಿ ಸಾಧ್ಯವಾದಷ್ಟು ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕು. ಹೊರಗಡೆ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿರಿ ಅಂತ ಕೇಳ್ತೀನಿ. ಅದರಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ದೆ, ಅದು TV sound ಹಚ್ಚಿಬಿಟ್ಟಾರ, TV ಜೊತೆಗೆ ನಾನು ಮಾತಾಡೀನಿ, ಹಾಗಾಗಿ ಅದು ಸೌಂಡ್ ಬರಾಕತ್ತಿತ್ತ, ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತೀನಿ.
ಸೂಪರಾಗಿ ಬಂದಿತ್ತು. ಹೆಂಗಂದ್ರೆ ದಿಟ್ಟು ರೋಡ್ ಸೈಡಲ್ಲಿ ಮಾಡ್ತಾರಲ್ಲ ಅದೇ ಟೇಸ್ಟು, ಅದೇ ರುಚಿನೇ ಇತ್ತು.
ನೋಡ್ರಿ, ಇಷ್ಟೊತ್ತು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಾಯಿತು. ಸಿದ್ಧಾರ್ಥಂದು ಭಾಗ್ಯಂದು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿದ್ರು. ಕಾರ್ಚಿಕೆ ಚಕ್ಲಿ ಎಲ್ಲ ಬಾಕ್ಸ್ನಾಗ ಹಾಕಿಟ್ಕೊಂಡ್ರು. ಟೈಮ್ ನೋಡ್ರಿ ಎಷ್ಟಾಗೈತೆ, 11:10 ಆಗ್ಯದ. ರಾತ್ರಿ 11:10 ಟೈಮು. ನಮ್ಮದೆಲ್ಲ ಕ್ಲೀನ್ ಮಾಡಿದೆವು, ಗ್ಯಾಸ್ ಕಟ್ಟಿ ಎಲ್ಲ ತಿಕ್ಕಿ ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ನೋಡ್ರಿ ಮತ್ತೊಂದು ಸಿಂಕ್ ಬಾಂಡೆ ಬರೇ ತೊಳೆಯೋದು ಹಾಕೋದು ತೊಳೆಯೋದು ಹಾಕೋದು. ಊರಿಂದ ಇದು ಒಂದು ತೊಗೊಂಬಂದೆ, ನಿಮ್ಗೆ ತೋರಿಸಿಲ್ಲ ಅಲ್ಲ. ಇದು ಮನ್ಯಾಗ ಎರಡವ ಅಂತಂದ್ರೆ ಒಂದು ಎತ್ಕೊಂಬಂದ್ಬಿಟ್ಟೆ. ಹೊಸದೇ ಇದು, ಅವ್ರು ಬಳಸೇ ಇಲ್ಲ. ನಾನು ಹೋದ್ಮೇಲೆ ಫಸ್ಟ್ ಟೈಮ್ ಬಳಸಿರೋದು ಇದು ಒಂದು. ನಾವು ಬಳಸಂಗಿಲ್ಲ, ತೊಗೊಂಡು ಹೋಗು, ನಾವು ಒಳಗೆ ರುಬ್ತೀವಂದರು. ಅದಕ್ಕೋಸ್ಕರ ನಾನು ಹೂರ್ಣ ರುಬ್ಬಕ್ಕೆ ಬೇಕಂತೇಳಿ ತೊಗೊಂಬಂದೆ. ಹಾಲು ಕಾಯಕತ್ತಾವು. 11 ಆದರೂ ಇನ್ನೂ ಅಡುಗೆ ಮನೆ ಬಿಡಂಗಿಲ್ಲ. ಈಗ ಚಾಪಿ ಹಾಸಾಕತ್ತಾರೆ ಅವ್ರು, ಮಕ್ಕೋಬೇಕು. ಬ್ಯಾಗ್ ಇಲ್ಲೊಂದು ರೆಡಿ ಮಾಡಿಟ್ಟಾರೆ, ಎಲ್ಲ ಕಡೆ ಬ್ಯಾಗ್ ರೆಡಿ ಮಾಡಿಟ್ಟರು. ನಾಳೆಗೆ ಹೋಗ್ತಾರೆ ಇವರು. ಇನ್ನು ಅರ್ಧ ಬಟ್ಟೆ ಈಗ ಅಗಳ ಒಗ್ದು ಹಾಕೀನಿ, ಇನ್ನೂ ಮಿಷಿನ್ದಾಗ ಅರ್ಧ ಬಟ್ಟೆ ಓಡಾಕತ್ತಾವು. ಮುಂಜಾನೆ ಹೋಗ್ತಾರೆ ಹೊತ್ತಾಗಿ, ತುಂಬ ಲೇಟಾಗಿ ಗೊತ್ತಾಯ್ತು ನನಗೆ ನಾಳೆ ಹೋಗ್ತಾರ ಅಂತ ಹೇಳ್ಬಿಟ್ಟು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲೇ ಬಿಳಿ ಬಟ್ಟೆ ಎಲ್ಲ ಒಗ್ದು ಹಾಕೀನಿ, ಕಲರ್ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೀನಿ, ಬ್ಯಾಗಿಗೆಲ್ಲ ರೆಡಿ ಮಾಡಿ ಕೊಟ್ಟೀನಿ. ಮುಂಜಾನೆ ಎದ್ದು ಒಂದಿಷ್ಟು ಚಪಾತಿ ದಪಾಟಿ ಮಾಡ್ಬೇಕಂತ ಅಂದ್ಕೊಂಡೀನಿ, ಏನಾಗುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಎಲ್ಲರಿಗೂ, good night. Siddhartha good night. ಅವನೊಂಥರ ವಿಚಿತ್ರ, ಕ್ಯಾಮ್ರಾ ಆನ್ ಮಾಡಿದ್ರು. ಬೇರೆ ಟೈಮಲ್ಲೆಲ್ಲ ಹಲ್ಕಿಸ್ಕೊಂಡು ಹೀ ಅಂತ ಮಾತಾಡ್ತಾನ.
ನಿದ್ದೆ ಬರತ್ತ ನಾನು.
Okay, bye, good night.